ಐದನೇ ಗ್ಯಾರಂಟಿ ಯೋಜನೆಯನ್ನ ಜಾರಿಗೊಳಿಸಿದ ಸರ್ಕಾರ, ನಾವು ನುಡಿದಂತೆ ನಡೆದಿದ್ದೇವೆ. ಚುನಾವಣೆಗೂ ಮೊದಲೇ ಹೇಳಿದಂತೆ ನಾವು ಇಂದು ಐದನೇ ಗ್ಯಾರಂಟಿ ಯೋಜನೆಯಾದ ಯುವ ನಿಧಿಯನ್ನ ಫಲಾನುಭವಿಗಳ ಖಾತೆಗೆ ನೇರವಾಗಿ ಪದವೀಧರರಿಗೆ ಮೂರು ಸಾವಿರ ಹಾಗೂ ಡಿಪ್ಲೊಮೊ ಮಾಡಿದವರಿಗೆ ಒಂದೂವರೆ ಸಾವಿರ ರೂಪಾಯಿ ಸಹಾಯಧನವನ್ನ ನೇರವಾಗಿ ಅವರ ಖಾತೆಗೆ ಜಮಾ ಮಾಡಲಾಗುವುದು ಅಂತ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತ ದೊಡ್ಡಮನಿ ತಿಳಿಸಿದ್ದಾರೆ. ಐದನೇ ಯೋಜನೆಯಿಂದಾಗಿ ಶಿಕ್ಷಣ ಮುಗಿಸಿದ ನಂತರ ಕೆಲಸ ಹುಡುಕಲು ಸಹಾಯಕವಾಗ್ತದೆ ಅಂತ ಪದವೀಧರರು ಕೂಡ ಹೇಳಿದ್ದಾರೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. Veeresh Guggeri, N K S T V four, Shirahatti.
ನಮಸ್ಕಾರ. ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳು ನುಡಿದಂತೆ ನಾವು ಅವುಗಳನ್ನು ಜನರಿಗೆ ತಲುಸು ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಐದನೇ ಐದನೇ ಗ್ಯಾರಂಟಿ ಯುವ ನಿಧಿ ಗ್ಯಾರಂಟಿ. ಯುವಕರಿಗಾಗಿ ಅನುಕೂಲವಾಗುವ ಹಾಗೆ, ಯುವಕರಿಗೆ ಉದ್ಯೋಗ ಇಲ್ಲದಂಥ ಯುವಕರಿಗೆ ಅನುಕೂಲ ಆಗು ಆಗಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಈ ಒಂದು ಯುವ ನಿಧಿಯನ್ನು ಜಾರಿಗೆ ತಂದಿದೆ. ಯುವಕರಿಗೆ ಪದವೀಧರ ಪದವೀಧರರಿಗೆ ಅವರ ಒಂದು ಅಕೌಂಟಿಗೆ ಮೂರು ಸಾವಿರ ರೂಪಾಯನ್ನ ನಾವು ಅವರ ಅಕೌಂಟ್ಗೆ ಹಾಕ್ತಾಯಿದ್ದೀವಿ. ಜೊತೆಗೆ ಡಿಪ್ಲೊಮೊ ಆದಂಥ ವಿದ್ಯಾರ್ಥಿಗಳು ಕೂಡ ನಾವು ಹದಿನೈದು ನೂರು ರೂಪಾಯಿಯನ್ನು ನಾವು ಅವರಿಗೆ ಪೂರೈಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಯುವಕ ಯುವತಿಯರು ಈ ಒಂದು ಯೋಜನೆಯನ್ನು ತಾವು ಉಪಯೋಗವನ್ನು ಮಾಡ್ಕೋಬೇಕು. ಕರ್ನಾಟಕ ಒನ್ ಹಾಗೂ ಗ್ರಾಮೋನ್ದಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ದಯವಿಟ್ಟು ಎಲ್ಲ ಯುವಕ ಯುವತಿಯರು ತಮ್ಮ ಒಂದು ಈ ಯೋಜನೆಯನ್ನು ತಾವು ಅನುಕೂಲವನ್ನು ಪಡ್ಕೋಬೇಕು ಅಂತ ಕೇಳಿಕೊಂಡು, ಎಲ್ಲ ಯುವಕ ಯುವತಿಯರಿಗೆ ಒಳ್ಳೆಯದಾಗಲಿ, ನಿಮ್ಮ ಈ ಒಂದು ಭವಿಷ್ಯ ಉಜ್ವಲವಾಗಲಿ. ಈ ಒಂದು ಯೋಜನೆ ಕಾಂಗ್ರೆಸ್ ಪಕ್ಷ ತಂದಂಥ ಯೋಜನೆಯನ್ನು ತಾವು ಉಪಯೋಗವನ್ನು ಮಾಡಿಕೊಡ್ರಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾ ಎಲ್ಲ ಯುವಕ ಯುವಕ ಯುವತಿಯರಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ಕೊತೀನಿ. ನಿರುದ್ಯೋಗ ಏನು ಸಮಸ್ಯೆ ಏನಿದೆ ಅದು ನಿವಾರಣೆ ಆಗಲಿ, ನಿಮ್ಮ ಬಾಳು ಕೂಡ ಹಸನಾಗಲಿ, ಯುವಕ ಯುವತಿಯರಿಗೆ ಸ್ವಲ್ಪನಾದರೂ ಅನುಕೂಲ ಆಗಲಿ ಅಂಥೇಳಿ ಕಾಂಗ್ರೆಸ್ ಪಕ್ಷ ಒಳ್ಳೆಯ ಒಂದು ಯೋಜನೆಯನ್ನು ತಂದಿದೆ. ನಾವೆಲ್ಲ ಯುವಕ ಯುವತಿಯರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲ ಯುವಕ ಯುವತಿಯರಿಗೆ ಒಳ್ಳೆಯದಾಗಲಿ, ನಿಮಗೆ ನಿರುದ್ಯೋಗ ಸಮಸ್ಯೆ ಬೇಗ ಪರಿಹಾರ ಆಗಲಿ, ನಿಮಗೆ ಭವಿಷ್ಯ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡಿಕೊಂಡು ಎಲ್ಲರಿಗೂ ಹೊಸ ವರ್ಷದ್ದು ಹಾಗೂ ಸಂಕ್ರಮಣದ ಶುಭಾಶಯಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಾನು ಸುಜಾತ ನಿಂಗಪ್ಪ ದೊಡ್ಡಮನಿ ಅಂಥೇಳಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನ ಎಮ್ ಎಲ್ ಎ ಪರಾಜಿತ ಅಭ್ಯರ್ಥಿ, ಈಗ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ನಮಸ್ಕಾರ.